ಮಾನ್ವಿ ಪಟ್ಟಣದಲ್ಲಿ ಚುಟುಕು ಗೋಷ್ಠಿ ಹಾಗೂ ಕವಿಗೋಷ್ಠಿ. ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ. ಚುಟುಕು ಸಾಹಿತ್ಯ ನಮ್ಮ ನಡುವೆಯೇ ಹುಟ್ಟತ್ತೆ ಎಂದ ಮೊಹಮ್ಮದ್ ಮುಜೀಬ್. ಚುಟುಕು ಸಾಹಿತ್ಯ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದ ವೈದ್ಯ ಬಸವಪ್ರಭು. ನಾನಾ ಕ್ಷೇತ್ರದ ಸಾಧಕರಿಗೆ ಸನ್ಮಾನ. ಮಾನ್ವಿ ಪಟ್ಟಣದಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಮೊಹಮ್ಮದ್ ಮುಜೀಬ್ ಹಾಗೂ ಅವರ ತಂಡ ಚುಟುಕು ಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದು ಹಿರಿಯ ಸಾಹಿತಿ ವೈದ್ಯ ಬಸವಪ್ರಭು ಪಾಟೀಲ್ ಬೆಟ್ಟದೂರು ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಚುಟುಕು ಸಾಹಿತ್ಯ ಪರಿಷತ್ತು ಕಾರ್ಯ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾನ್ವಿ ಅಂದ್ರೆ ಇತಿಹಾಸವುಳ್ಳ ತಾಲೂಕು ಇದ್ದು, ಈ ಭಾಗದಲ್ಲಿ ಯುವ ಕವಿಗಳನ್ನ ಪ್ರೋತ್ಸಾಹಿಸುವ ಕೆಲಸ ಮಾಡಿದರೆ ಉದಯೋನ್ಮುಖ ಪ್ರತಿಭೆಗಳು ಹೊರಬರಲು ಸಾಧ್ಯ. ಪ್ರಾಸ್ತಾವಿಕವಾಗಿ ಮೊಹಮ್ಮದ್ ಮುಜೀಬ್ ಮಾತನಾಡಿ, ಚುಟುಕು ಸಾಹಿತ್ಯ ಕಾರ್ಯಕ್ರಮ ಮಾಡಲು ನನ್ನಿಂದ ಮಾತ್ರ ಸಾಧ್ಯವಿಲ್ಲ, ಯಾಕೆಂದರೆ ನಮ್ಮೆಲ್ಲರ ಪದಾಧಿಕಾರಿಗಳ ಕೈಯಿಂದ ಸಾಧ್ಯವಾಗಿದೆ ಎಂದಿದ್ದಾರೆ.
ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಶುಭ. ಆ ಓದಿದ್ದು ಡಿಗ್ರಿ ಓದ್ಯಾರ ಅವರು. ಕಲಾವಿದರು, ಕಲಾ ವಲ್ಲಭರು, ಕಲಾ ರಸಿಕರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಮಾತು ಹೇಳ್ತೀನಂದ್ರೆ, ಅವರು ಓದಿದ ನಂತರ ರಂಗ ಯಾವುದೋ ರಕ್ಷಣೆ ವೇದಿಕೆ ಅಧ್ಯಕ್ಷರಾಗಿದ್ರು. ಅವಾಗ ನಾನು ನೋಡಿದಾಗ ಅವ್ರು ರಕ್ಷಣೆ ವೇದಿಕೆ ಅಧ್ಯಕ್ಷರು.
ಇರುವುದಲ್ಲ. ನಾನು ಈಗೇನು ಪದಗ್ರಹಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಅವರೆಲ್ಲರನ್ನು, ಹಲೋ, ಅವ್ರ ಅಲ್ಲಿ ಎಲ್ಲರನ್ನು ನೀವು ಆಗಿ ನೀವು ಬನ್ನಿ, ನೀವು ಬನ್ನಿ ಅಂತ ಕರೆದಿಲ್ಲ. ಇದನ್ನು ತಗೊಂಡು ಹೋದ್ರೆ ಒಳ್ಳೇದಾಗ್ತದೆ. ಪ್ರತಿ ತಿಂಗಳ ಶನಿವಾರ ಒಂದೊಂದು ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಕವಿಗೋಷ್ಠಿ ಆಗಿರ್ಬೋದು, ಚುಟುಕುಗೋಷ್ಠಿ ಆಗಿರ್ಬೋದು, ರಂಗ ಚಟುವಟಿಕೆ ಆಗಿರ್ಬೋದು. ಇನ್ನು ಇನ್ನೊಂದು ನಮಗೆ ಒಂದು ಕರೆ ಬಂತು, ಮಲಗಂಬ ಮಾಡುವಂತ ಕಲಾವಿದರು ನಮ್ಗೆ ಪರಿಚಯ ಇದ್ದಾರೆ. ನಾವು ನಮ್ಮ ಅಧ್ಯಕ್ಷ ವಾಟ್ಸಪ್ನಲ್ಲಿ ನೋಡಿ ನನಗೆ ಫೋನ್ ಮಾಡಿದ್ರು, ಏ ಕರೆಸ್ರಿ ಸರ್, ನಾವು ಮಾಡ್ತೀವಿ ಕಾರ್ಯಕ್ರಮ ಅನ್ನುವಂಥ ಮಾತನ್ನ. ಒಂದು ನಾಟಕ ಕೂಡ ಮೈಸೂರಿನಿಂದ ಆಹ್ವಾನ ಬಂದಿತ್ತು, ಎದೆಗೆ ಬಿದ್ದ ಅಕ್ಷರ, ಆ, ದೇವನೂರು ಮಹಾದೇವ ಅವ್ರದ್ದು. ಈಗ ಸ್ವಲ್ಪ ಸಮಯ ಇಲ್ಲ ಸರ್, ಈಗ ಸದ್ಯ ಇನ್ನೂ ಉದ್ಘಾಟನೆ ಆಗಿಲ್ಲ ನಮ್ಮ ಸಂಸ್ಥೆ, ಆದ ನಂತರ ತಾವು ಎಲ್ಲ ಚಟುವಟಿಕೆಗಳನ್ನು ಮಾಡೋಣ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ. ಈ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಘಂಟಾಘೋಷವಾಗಿ ಹೇಳಕ್ಕೆ ಬಯಸ್ತೇನೆ, ತಿಂಗಳಿಗೆ ಒಂದು ಕಾರ್ಯಕ್ರಮ ಒಂದೊಂದು ಕಾಲೇಜಿನಲ್ಲಿ ಕಡ್ಡಾಯವಾಗಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆಲ್ಲ ತಮ್ಮ ಸಹಕಾರ, ಪತ್ರಕರ್ತರ ಮಾಧ್ಯಮದವರ ಸಹಕಾರ ಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಈ ಗಣ್ಯರು ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿಗೆ ತಾವು ಯಾವಾಗಲೂ ಸಹಕರಿಸ್ತಾ ನಮ್ಮ ಬೆನ್ನು ತಟ್ತಾ ಇದ್ರೆ ನಾವು ಮುಂದುಗ್ತಾ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಕೆಲವರಿಗೆ ಈ ಚುಟುಕುಗಳು ಅಂದ್ರೆ ಏನಪ್ಪಾ ಅನ್ನುವಂಥದ್ದು ಪರಿಕಲ್ಪನೆ ಇದೆ, ಆದ್ರೆ ಓದಿದ್ದಾರೆ, ಕೆಲವರಿಗೆ ಅನುಮಾನ ಇದೆ. ಚುಟುಕುಗಳಿಂದಲೇ ಸಾಹಿತ್ಯ ಹುಟ್ಟಿದೆ ಅನ್ನುವಂಥ ಉಲ್ಲೇಖ ಕೂಡ ಇದೆ. ಚುಟುಕು ಅಂದ್ರೆ ಏನಪ್ಪಾ ಅಂತಂದ್ರೆ, ಉದಾಹರಣೆಗೆ ಕೇಳಿದ್ರಿ ತಾವೆಲ್ಲ, ಲಂಚ ಪಡೆದೆ ಹಿಡಿದು ಬಿಟ್ಟರು, ಕೊಟ್ಟೆ ಬಿಟ್ಟು ಬಿಟ್ಟರು, ಇದೇ ಚುಟುಕು.